Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸಾವಿರ ರೂಪಾಯಿ ಸಂಬಳಕ್ಕೆ ದುಡಿದವ ಈಗ ದಶಕೋಟಿ ಉದ್ಯಮಿ. ಕುಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದಿದ ಈ ಯುವಕ ಕನ್ನಡ ಶಾಲೆಯ ಮೇಷ್ಟ್ರು ಮಗ. ಇಂಜಿನಿಯರಿಂಗ್ ಓದಿ ಬೆಂಗಳೂರಲ್ಲಿ ತಿಂಗಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಂಬಳ ಪಡಿತಾ ಇದ್ದ. ಬಳಿಕ ಕೆಲಸ ಅರಸಿ ಕೊಯಮತ್ತೂರಿಗೂ ಹೋದ, ಡೀಲರ್ ಆದ. ಆದರೆ ಗ್ರಾಹಕರೇ ಇಲ್ಲದ ಮತ್ತು ಮೂಲ ಸೌಲಭ್ಯ ಇಲ್ಲದ ಸ್ಥಳದಲ್ಲಿ ದಶಕೋಟಿ ವಹಿವಾಟಿನ ಇಂಡಸ್ಟ್ರಿ ಸ್ಥಾಪಿಸಿ ದೇಶದ ಮೂಲೆ ಮೂಲೆಗೂ ಉತ್ಪನ್ನ ಕಳುಹಿಸುವ ಮೂಲಕ ಎಲ್ಲರೂ ನಿಬ್ಬೆರಗಾಗುವ ಮಟ್ಟಕ್ಕೆ ಬೆಳೆದಿರೋದು ಗಮನಾರ್ಹ. ಇದು ಕಲಬುರಗಿಯ Sridhar saraf ಅವರ ಯಶೋಗಾಥೆ. ವಿಶೇಷ ರೀತಿಯ ಪ್ಲಾಸ್ಟಿಕ್ ಕನ್ವೇಯರ್ ಬೆಲ್ಟ್ಗಳನ್ನು ತಯಾರಿಸಿ ದೇಶದ ವಿವಿಧ ರಾಜ್ಯಗಳಿಗೆ ರವಾನಿಸುತ್ತಿದ್ದಾರೆ. ಜೊತೆಗೆ ವಿದೇಶಗಳಿಗೂ ರಫ್ತು ಮಾಡ್ತಿದ್ದಾರೆ. ಒಂದು ಕಾಲದಲ್ಲಿ ಆಗ ಕೆಲಸಕ್ಕಾಗಿ ಪರದಾಡ್ತಿದ್ದವರು ಈಗ ನೂರಾರು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಶ್ರೀಧರ್ ಮೂಲತಃ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿ ಗ್ರಾಮದವರು. ತಂದೆ ವಸಂತರಾವ್ ಹೈಸ್ಕೂಲ್ ಟೀಚರ್, ತಾಯಿ ಪದ್ಮಾವತಿ. ಪ್ರಾಥಮಿಕ ಶಿಕ್ಷಣವನ್ನ ಗೋಗಿಯಲ್ಲೇ ಮುಗಿಸಿದ್ರು. ವಿಜಯಪುರದಲ್ಲಿ ಪಿಯುಸಿ, ರಾಯಚೂರಲ್ಲಿ ಟೆಕ್ಸ್ಟೈಲ್ ಇಂಜಿನಿಯರಿಂಗ್ ಪದವಿ ಪಡೆದ್ರು. ಬಳಿಕ ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋದ್ರು. ಮೂರು ವರ್ಷ ಇಲ್ಲಿ ಕೆಲಸ ಮಾಡಿ ಬಳಿಕ ಕೊಯಮತ್ತೂರಿಗೆ ವಲಸೆ ಹೋದ್ರು. ಸೇಲ್ಸ್ ಮ್ಯಾನೇಜರ್ ಆದ್ರು. ಸಂಬಳಕ್ಕೆ ದುಡಿಯುವ ಬದಲು ಸ್ವಂತ ಉದ್ಯಮ ಆರಂಭಿಸಬೇಕು ಅಂತ ತಿಳಿದು ಟ್ರೇಡಿಂಗ್ ಕಂಪನಿ ತೆರೆದ್ರು. ಆಟೋಟೆಕ್ಸ್ ಇಂಜಿನಿಯರ್ಸ್ ಆರಂಭಿಸಿದ್ರು. ಆಗ ಸ್ಪಿನ್ನಿಂಗ್ ಮಿಲ್ಗಳಿಗೆ ಬೆಲ್ಟ್ ಪೂರೈಸುವ ಡೀಲರ್ ಆದ್ರು. ದೇಶದಲ್ಲಿ ಬೆಲ್ಟ್ ತಯಾರಿಸೋ ಕಾರ್ಖಾನೆಗಳು ಇರಲಿಲ್ಲ. ಇದು ವರವಾಗಿ ಬಿಸ್ನೆಸ್ ಕೈ ಹಿಡಿತು. ಆಗ ಜೀವನ ಸ್ವಲ್ಪ ಸುಧಾರಿಸ್ತು ಎನ್ನುವಷ್ಟರಲ್ಲೇ ಜವಳಿ ಉದ್ಯಮ ಜರ್ರನೆ ಕುಸಿದು ಬಿತ್ತು. ತೀವ್ರ ಆಘಾತಕ್ಕೆ ಒಳಗಾದ ಶ್ರೀಧರ್ ಅನಿವಾರ್ಯವಾಗಿ ಬೇರೆ ಇಂಡಸ್ಟ್ರಿಗೆ ಶಿಫ್ಟ್ ಆಗಬೇಕಾಯಿತು. ಅಷ್ಟರಲ್ಲೇ ಕಲಬುರಗಿಯಲ್ಲಿ ಫುಡ್ ಪಾರ್ಕ್ ಆರಂಭಿಸಲು ಸರ್ಕಾರ ನಿರ್ಧರಿಸಿದಾಗ ಅವಕಾಶಗಳು ಸಿಗುತ್ತೆ ಅಂತ ಕಲಬುರಗಿಗೆ ಬಂದರು. ಅಚ್ಚರಿ ಅಂದ್ರೆ ಅದು ಆರಂಭವಾಗದೇ ಇದ್ದಾಗ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ್ರು. ಕಲಬುರಗಿಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಹೆಚ್ಚಿದ್ರಿಂದ ಇವುಗಳಿಗೆ ಬೇಕಾಗುವ ರಬ್ಬರ್ನ ದೊಡ್ಡ ದೊಡ್ಡ ಬೆಲ್ಟ್ಗಳನ್ನು ಪೂರೈಸಲು ಟ್ರಾನ್ಸ್ಕಾನ್ ಸಿಸ್ಟಮ್ ಕಂಪನಿ ಶುರು ಮಾಡಿದ್ರು. ರಬ್ಬರ್ ಕನ್ವೇಯರ್ ಬೆಲ್ಟ್ ಪೂರೈಸಲು ಶುರು ಮಾಡಿದ್ರು. ಆರಂಭದಲ್ಲೇ ಬಿಸ್ನೆಸ್ ಸರಿಯಾಗಿ ನಡೀತು. ಆದರೆ ಸಿಮೆಂಟ್ ಕಾರ್ಖಾನೆಯವರು ಡೀಲರ್ಗಳ ಬದಲು ಉತ್ಪಾದಕರಿಂದಲೇ ಬೆಲ್ಟ್ ಖರೀದಿಸಲು ಶುರು ಮಾಡಿದ್ರಿಂದ ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ್ರು. ಇದಾದ ಬಳಿಕ ಲೈಟ್ ಕನ್ವೇಯರ್ ಬೆಲ್ಟ್ ತಯಾರಿಸೋ ಕಾರ್ಖಾನೆ ಆರಂಭಿಸಲು ಶುರು ಮಾಡಿದ್ರು. ಆದರೆ ಹಣಕಾಸಿನ ತೊಂದರೆ ಇತ್ತು. ಆಪ್ತರು ಗೆಳೆಯರಿಗೆ ಕೇಳಲು ಶುರು ಮಾಡಿದ್ರು. ಇಪ್ಪತ್ತು ಜನರಿಗೆ ಕೇಳಿದ್ರೆ ಇಬ್ಬರು ಮಾತ್ರ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಬಡ್ಡಿ ಹಣ ಪಡೆದು ಕಾರ್ಖಾನೆ ಶುರು ಮಾಡಿದ್ರು. ಈಗ ಉದ್ಯಮ ಬೆಳೆದು ನಿಂತಿದೆ. ದೇಶದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಲೈಟ್ ವೇಟ್ ಕನ್ವೇಯರ್ ಬೆಲ್ಟ್ ಉತ್ಪಾದಿಸುವ ಕಾರ್ಖಾನೆಗಳಿವೆ. ಅದರಲ್ಲಿ ಕಲಬುರಗಿಯದು ಒಂದು ಅನ್ನೋದು ನಮ್ಮ ಹೆಮ್ಮೆ.
ಈ ಕಾರಣಕ್ಕಾಗಿ ರಾಜ್ಯ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಎರಡು ಸಾವಿರದ ಹದಿನೇಳರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಶ್ರೇಷ್ಠ ಉತ್ಪಾದನಾ ಪ್ರಶಸ್ತಿ ನೀಡಿ ಗೌರವಿಸಿದೆ. ಗ್ರಾಹಕರು ಇರೋ ಕಡೆ ಉದ್ಯಮ ಸ್ಥಾಪಿಸಿದ್ರೆ ಯಶಸ್ವಿಯಾಗುತ್ತೆ. ಆದರೆ ಶ್ರೀಧರ್ ಉತ್ಪಾದಿಸುವ light weight plastic modular belt ಗ್ರಾಹಕರು ಕಲಬುರಗಿಯಲ್ಲಿಲ್ಲ. ಆದರೆ ಮಂಗಳೂರು, ಬೆಂಗಳೂರು, ದೆಹಲಿ ಸೇರಿದಂತೆ ದೇಶದ ಇತರೆ ಭಾಗಗಳಲ್ಲಿವೆ. ಚಾಕ್ಲೇಟ್, ಬಿಸ್ಕೆಟ್, ಮತ್ಸ್ಯೋದ್ಯಮ ಚಿಪ್ಸ್ನಂತಹ ಆಹಾರ ಪದಾರ್ಥ ಉತ್ಪಾದಿಸುವ ಕಾರ್ಖಾನೆಗಳು, ಫಾರ್ಚುನರ್, ಬಿಎಂಡಬ್ಲ್ಯೂ ಸೇರಿದಂತೆ ಐಷಾರಾಮಿ ಕಾರು ಉತ್ಪಾದಿಸುವ ಕಾರ್ಖಾನೆಗಳಿಗೂ ಈ ಬೆಲ್ಟ್ ಬೇಕು. ಅವುಗಳನ್ನು ಇಲ್ಲಿಂದಲೇ ಇವರು ಪೂರೈಸ್ತಾರೆ. ನೂರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ದಶಕೋಟಿಗೂ ಹೆಚ್ಚು ವಹಿವಾಟು ಇದೆ. ಪ್ಲಾಸ್ಟಿಕ್ ಮಾಡ್ಯುಲರ್ ಬೆಲ್ಟ್ ತಯಾರಿಸುವ ಜಗತ್ತಿಗೆ ಸೆಕೆಂಡ್ ಲಾರ್ಜೆಸ್ಟ್ ಕಂಪನಿ ಸ್ಕ್ಯಾನ್ ಬೆಲ್ಟ್ನೊಂದಿಗೆ ಒಪ್ಪಂದ ಮಾಡಿಕೊಂಡ್ರು. ಮೊದಲು ಹೈದರಾಬಾದ್ನ ಪ್ರಯಾಗ್ ನ್ಯೂಟ್ರಿಯಾ ಐಟಿಸಿ ಚಾಕ್ಲೇಟ್ ತಯಾರಿಸುವ ಕಂಪನಿಗೆ ಮೊದಲ ಬಾರಿಗೆ ದೊಡ್ಡ ಪ್ರಮಾಣದ ಆರ್ಡರ್ ಪೂರೈಸಿದ್ರು. ಕಸ್ಟಮರ್ ಖುಷಿ ಪಡುವಂತೆ ಸೇವೆ ನೀಡಿದ್ದೆ. ಒಂದು ಬಾರಿ ಡೆನ್ಮಾರ್ಕ್ ಮೂಲದ ಸ್ಕ್ಯಾನ್ ಬೆಲ್ಟ್ ಮಾಲೀಕರು ದೆಹಲಿಗೆ ಬಂದಿದ್ರು. ಕಲಬುರಗಿಗೆ ಏರ್ಪೋರ್ಟ್ ಇಲ್ಲ, ಕನೆಕ್ಟಿವಿಟಿ ಇಲ್ಲ. ದಿಲ್ಲಿ ಗ್ರಾಹಕ ಕೇಳಿದ್ರೆ ಸರಕು ಸಾಮಗ್ರಿ ಹೇಗೆ ಕಳಿಸ್ತೀರಿ? ಕಲಬುರಗಿ ಬದಲು ದೆಹಲಿಯಲ್ಲಿ ಕೈಗಾರಿಕೆ ಆರಂಭಿಸುವಂತೆ ಸಲಹೆ ನೀಡಿದ್ರು. ಆದರೆ ಹತ್ತು ವರ್ಷಗಳ ಬಳಿಕ ಕಲಬುರಗಿಯಿಂದಲೇ ದೇಶದ ಎಲ್ಲ ಭಾಗಗಳಿಗೆ ಕಳಿಸ್ತೇನೆ ಅಂತ ಭರವಸೆ ನೀಡಿದ್ದೆ. ಈಗ ಅದು ಸಾಕಾರಗೊಂಡಿದೆ ಅಂತಾರೆ ಶ್ರೀಧರ್.